ನಮಸ್ಕಾರ ರೀ ದೊಡ್ಡ ಮಂದಿಗೆ, ನಾನು ನಿಮ್ಮ ಪ್ರೀತಿಯ PU media 23 YouTuber. ಇವತ್ತೊಂದು ಬ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಎದ್ರ ಬಗ್ಗೆಪ್ಪ ಅಂತಂದ್ರೆ, ಮೈಸೂರಿಂತ್ರ ಸಂಶಿ ಗ್ರಾಮದೊಳಗೆ ಬಂದು ನೃತ್ಯವನ್ನು ಬೈಲ ನಾಟಕ ಅಂತಾರಲ್ಲ, ಆ ರೀತಿ ಒಳಗೆ ಇಲ್ಲೇ ಸಂಶಿ ಒಳಗೆ ಮಾಡ್ತಾಯಿದ್ರು. ಬಡ ಕಲಾವಿದರಿ, ಅವ್ರಿಗೊಂದು ಆಸೆ ಇದೆ. ಏನಪ್ಪ ಅಂತಂದ್ರೆ ಜೀವನಿ ಒಳಗೆ ಹೋಗ್ಬೇಕು ಅನ್ನೋದು ದೊಡ್ಡ ಆಸೆ ಐತಂತ. ಬಟ್ ಅವ್ರಿಗೆ ಸಪೋರ್ಟ್ ಸಿಗಾತಿಲ್ಲ. ಬಟ್ ಆ ಕಾರಣಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಸಪೋರ್ಟ್ ಮಾಡಿದರೆ ಅವರು ಹೋಗ್ತಾರೆ. ಬಡ ಕಲಾವಿದರು ಬೆಳಿಬೇಕನ್ನೋ ನನ್ನ ದೊಡ್ಡ ಆಸೆ ಐತಿ. ಬರ್ರಿ ಹೋಗೋಣಂತ, ಅವ್ರು ಯಾವ ರೀತಿ ಕಷ್ಟಪಡತ್ತಾರ ಅನ್ನೋದನ್ನ ನಾನು ಈ ವಿಡಿಯೋದಾಗ ನಿಮ್ಗೆ ತೋರಿಸ್ತಾ ಹೋಗ್ತೇನಂತ. ಬರ್ರಿ ಹೋಗೋಣ. ದಯವಿಟ್ಟು ತಪ್ಪಾಗಿ ಯಾರು ತಿಳ್ಕೊಳ್ಳೋಕೆ ಹೋಗಕ್ಕೆ ಹೋಗಬೇಡ್ರಿ. ಹೊಟ್ಟೆಪಾಡಿಗೋಸ್ಕರ ಈ ಥರ ಮಾಡ್ತಾ ಇರೋದು ಅವರು.
ನೋಡಿ, ಇದು ನಮ್ಮ ಗ್ರಾಮದಲ್ಲಿ ನಮ್ಮ ಹನುಮಂತಪ್ಪ, ನಮ್ಮ ಪುಟ್ಟಣ್ಣವರು, ಅವರು ಕೂಡ ಒಂದು ಕಲಾವಿದರಿಗೆ ನೋಡಿ ಸ್ವಾಮಿ, ಇದು ನಮ್ಮ ಬಡ ಮಕ್ಕಳು ಬಂದರೆ ನಮ್ಮ ಗ್ರಾಮಕ್ಕೆ ನಾವು ಒಂದು ಸಹಕಾರ ಮಾಡಿದ್ರೆ, ಇದು ನಮ್ಮ ಮುಂತಾದ ಅಭಿಮಾನಿಗಳು ಸಹಕಾರ ಮಾಡಿ ನೋಡಿ. ಅದೇ ರೀತಿ ನಮ್ಮ ಹನುಮಂತಪ್ಪ ಪುಟ್ಟಣ್ಣವರು ಈ ಒಂದು ವೃದ್ಧ ಬಡ ಕಲಾವಿದರಿಗೆ 201 ರೂಪಾಯಿ ಸಹಕಾರ ಮಾಡಿದ್ರೆ, ಅದೇ ರೀತಿ ಹೊಡೆಯಪ್ಪ ಒಂದು ಚಪ್ಪಲ ಹೊಡೆದು ನಮ್ಮ ಗ್ರಾಮದ ಗ್ರಾಮಸ್ಥರು. ಈಗ ಒಂದು ಮನ ಮೆಚ್ಚುವಂತಹ ಮನ ಸುಂದರವಾದ ಗೀತೆ, ಅಚ್ಚುಮೆಚ್ಚು ಮನ ಮೆಚ್ಚುವಂತಹ ಗೀತೆ ಕಲಾಭಿಮಾನಿಗಳೇ. ಈಗ ಒಂದು ದಿಗ್ಗಜ ಅಂಬರೀಷ್ ಮತ್ತು ವಿಷ್ಣುವರ್ಧನ್ ಅವರ ಒಂದು ಅದ್ಭುತವಾದ ಗೀತೆ ಅದು.
ವಿಡಿಯೋನ ಪೂರ್ತಿಯಾಗಿ ನೋಡಿ. ಅದೇ ರೀತಿ ಸಬ್ಸ್ಕ್ರೈಬನ್ನು ಮಾಡಿ. ನಿಮ್ಮ ಅನಿಸಿಕೆನ ಕಾಮೆಂಟ್ ಮುಖಾಂತರ ತಿಳಿಸಿ. ಅವರು ಕಷ್ಟಪಡ್ತಾ ಇರೋದನ್ನು ನೋಡಿದರೆ ಕಣ್ಣಲ್ಲಿ ನೀರೇ ಬರುತ್ತೆ ಗುರು. ನಾನು ಕೇಳ್ಕೊಳ್ಳೋದು ಒಂದೇ, ನಿಮ್ಮ ಕೈಲಾದಷ್ಟು ಅವ್ರಿಗೆ ಏನಾದರೂ ಸಹಾಯ ಮಾಡಿ. ಅವ್ರ ನಂಬರನ್ನು ಇಲ್ಲಿ ಮೆನ್ಷನ್ನ ಮಾಡಿರ್ತೀನಿ. ಆ ನಂಬರ್ಗೆ ಕಾಲ್ ಮಾಡಿಬಿಟ್ಟಾದರೂ ಅವ್ರ ಜೊತೆ ಮಾತಾಡಿ, ಇಲ್ಲ ಅಂದರೆ ಅವ್ರಿಗೆ ಯಾವುದಾದ್ರೂ ರೀತಿಯಿಂದ ಹೆಲ್ಪನ್ನು ಮಾಡಿ. ಬಟ್ ನಿಮ್ಮ ಕೈಲಿ ಆಗಲಿಲ್ಲ ಅಂತಂದರೂ ಪರವಾಗಿಲ್ಲ, ಆದರೆ ಆ ವಿಡಿಯೋನ ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ. ಹೆಲ್ಪ್ ಮಾಡೋರಾದರೂ ಮಾಡ್ತಾರೆ. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಕೇಳ್ಕೊಳ್ಳೋದಿಷ್ಟೇ, ನೀವು ಸಿನಿಮಾ ನೋಡೋಕ್ಕೋಗಿ 200-300 ರೂಪಾಯಿ ಕೊಟ್ಟು ಸಿನಿಮಾ ನೋಡಿ ಅಡ್ಡಾಡಿ ಬರ್ತೀರ. ಅದೇ ಬೀದಿ ನಾಟಕದಲ್ಲಿ ಒಂದು ಹೊಟ್ಟೆಪಾಡಿಗೋಸ್ಕರ ಕಾಯ್ತಾ ಅಲ್ದಾಡ್ತಾ ತಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳೋಕ್ಕಾಗದೇ ಇದ್ರೂ ಇನ್ನೊಬ್ಬರನ್ನ ಖುಷಿ ಪಡಿಸೋಕ್ಕೋಸ್ಕರ ತಾವು ಅವರ ಕಷ್ಟಗಳನ್ನು ಮುಚ್ಚಿಟ್ಟುಕೊಂಡು ನಿಮಗೋಸ್ಕರ, ನಿಮ್ಮನ್ನು ನಗಿಸೋಕ್ಕೋಸ್ಕರ ಕಷ್ಟಪಡ್ತಾ ಇರ್ತಾರೆ. ದಯವಿಟ್ಟು ನಿಮ್ಮ ಕೈಲಾದಷ್ಟು ಅವ್ರಿಗೆ ಏನಾದರೂ ಒಂದು ಹೆಲ್ಪ್ ಮಾಡಿ. ಅವ್ರಿಗಿರೋದು ಒಂದೇ ಆಸೆ, ನಾವು ಜೀ ಕನ್ನಡದಲ್ಲಿ ಹೋಗಬೇಕು ಅನ್ನೋದು ತುಂಬಾ ಆಸೆ ಇಟ್ಕೊಂಡಿದ್ದಾರೆ ಅವರು. ಸುಮಾರು ಇವಾಗಲಿಂದ ಏನು ಸ್ಟಾರ್ಟ್ ಮಾಡ್ತಾಯಿಲ್ಲ, ಸುಮಾರು ಅವ್ರದ್ದು ಏನೇ ಇಲ್ಲ ಅಂತಂದರೂ ಒಂದು 5 ತಲೆಮಾರು, 5 ತಲೆಮಾರು ಇಂಥ ಮಾಡ್ಕೊಂಡು ಬಂದಂಥ ಒಂದು ಕಲೆ ಅದು. ಆ ಕಲೆ ಬೆಳಕಿಗೆ ಬರಬೇಕಂತಂದರೆ ನಾವು ಅವ್ರಿಗೆ ಸಪೋರ್ಟ್ ಮಾಡಬೇಕಾಗತ್ತೆ. ನಾವೇ ಸಪೋರ್ಟ್ ಮಾಡಲಿಲ್ಲ ಅಂದರೆ ಪಾಪ ಅವ್ರು ಎಲ್ಲಿಂದ ಬೆಳೀತಾರೆ ಹೇಳಿ?
ದಯವಿಟ್ಟು ನಿಮ್ಮ ಕೈಲಿ ಎಷ್ಟು ಜನಕ್ಕಾಗುತ್ತೋ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಜೀ ಕನ್ನಡ ವಾಹಿನಿವರೆಗೂ ಇದೆಲ್ಲ ವಿಡಿಯೋ ಮುಟ್ಟಬೇಕು, ಅಲ್ಲಿವರೆಗೂ ವಿಡಿಯೋನ ಶೇರ್ ಮಾಡ್ತಾ ಇರಿ. ಅದೇ ರೀತಿಯಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದೇ ರೀತಿ ಸಪೋರ್ಟ್ ಮಾಡಿ, ಬೆಲ್ ಐಕನ್ನ ತಪ್ಪಲೆ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ನಾನು ಮುಂದೆ ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ, ನೀವೇ ಮೊದಲು ನೋಡ್ಬೋದು. ಅದೇ ರೀತಿ ಒಂದು ಲೈಕನ್ನು ಕೊಟ್ಟು ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಅದೇ ರೀತಿಯಾಗಿ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದೇ ರೀತಿ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮುಂದೆ ಹಾಕೊಳ್ಳಿ ನಿಮ್ಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಆದಷ್ಟು ಎಲ್ಲರೂ ವಿಡಿಯೋನ ಶೇರ್ ಮಾಡಿ. ಬನ್ನಿ ಸ್ನೇಹಿತರೆ, ಅವ್ರು ಏನು ಮಾತಾಡ್ತಾರೆ ಅನ್ನೋದನ್ನು ನಾವು ಈ ವಿಡಿಯೋನ ಕೇಳ್ತಾ ಹೋಗೋಣಂತ.
ನಮಸ್ತೆ, ನಾವು ಮೈಸೂರು ಜಿಲ್ಲೆಯ ಕಲಾವಿದರು. ಹಿಂಗೆ ಬೀದಿ ನಾಟಕ ತರ ಮಾಡ್ತಾ ಇದೀವಿ. ಒಂದು ರಸಮಂಜರಿ ಮಿನಿ ಆರ್ಕೆಸ್ಟ್ರಾ ನಾಟಕ ಡ್ಯಾನ್ಸ್ ಕಾರ್ಯಕ್ರಮ ಮಾಡ್ತಾ ಇದೀವಿ. ನಾವು ಕೂಡ ಒಂದು ಟೀಮ್ ಇಂದ ಒಂದು ಹೊಟ್ಟೆಪಾಡಿಗೋಸ್ಕರ ಮಕ್ಕಳ ಮರಿ ಕಟ್ಕೊಂಡು ಇವತ್ತು ತಮ್ಮ ಗ್ರಾಮದಲ್ಲೂ ಕೂಡ ಒಂದು ಹೊಟ್ಟೆಪಾಡಿಗೋಸ್ಕರ ಮಾಡ್ತಿರುವಂತ ಕಾರ್ಯಕ್ರಮ, ಒಂದು ಮಕ್ಕಳ ಮರಿ ಕಟ್ಕೊಂಡು ಬಂದಿದ್ದೀವಿ. ನಾವು ಕೂಡ ಒಂದು ಟೀಮ್ ಅಲ್ಲಿ ಮಂಜುನಾಥ್ ಅಂತ ನನ್ನ ಹೆಸರು, ಓಂಕಾರ ಅಂತ, ರಾಣಿ, ಚಂದು, ಲಕ್ಷ್ಮಿ ಅಂತ ಎಲ್ಲ ಒಂದು ನಿಮ್ಮ ಒಂದು ಪ್ರೀತಿ ವಿಶ್ವಾಸದಿಂದ ಎಲ್ಲ ಒಂದು ನಮ್ಮ ಏನು ಸೌಲಭ್ಯ ಇಲ್ಲ, ನಾವೇ ಒಂದು ಗ್ರಾಮಕ್ಕೆ ಬಂದು ನಮ್ಮ ತಾತ ಮುತ್ತಾತನ ಕಾಲದಿಂದ ಒಂದು ನಾಟಕದ ಕಂಪನಿಗಳು ಮಾಡ್ತಿದ್ರು, ನಾಟಕದಲ್ಲಿ ಟಿಕೆಟ್ ನಾಟಕ ಮಾಡ್ತಿದ್ರು. ಇವತ್ತೇನೋ ಚಿಕ್ಕದಾಗಿ ಒಂದು ರಸಮಂಜರಿ ರೂಪದಲ್ಲಿ ಒಂದು ಹೊಟ್ಟೆಪಾಡಿಗೋಸ್ಕರ ಮಾಡ್ತಾ ಇದೀವಿ. ಎಲ್ಲ ಒಂದು ನಮ್ಮ ಸರ್ಕಾರದಿಂದ ಯಾವ ಸೌಲಭ್ಯನೂ ಇಲ್ಲ, ನಾವೇ ಹೊಟ್ಟೆಪಾಡಿಗೋಸ್ಕರ ಮಾಡ್ತಿರುವಂತ ಕಾರ್ಯಕ್ರಮ.
ನಾವು ಒಂದ್ ದೊಡ್ಡ ಕಲಾವಿದ್ರು, ನಮಗೂ ಒಂಥರ ಆಸೆ ಇದೆ, ನಾವು ಬೇರೆ ಕಡೆ ಒಂದು ಸ್ಟೇಜ್ ಹೋಗ್ಬೇಕು, ನಮಗೂ ಒಂಥರ ಒಂದು ಫಂಕ್ಷನ್ ಬೇರೆ ಕಡೆ
ಜೀ ಕನ್ನಡದಲ್ಲಿ ಹೋಗ್ಬೇಕು ಅಂತ ನಮಗೂ ಆಸೆ ಇದೆ.
ಅದ್ರ
ಅದಕ್ಕೋಸ್ಕರ ನೀವು ಪ್ರೋತ್ಸಾಹ ಕೊಡ್ತೇನೆ, ಒಂದು ಒಳ್ಳೇದ್ ಮಾಡಿದ್ರೆ.
ಅಣ್ಣರು ಮುಂದೆ ಹೇಳಿದ್ರು ನಮ್ಗೆ ಮಾಡ್ರಪ್ಪ ವಿಡಿಯೋ ಅಂತ. ನಮಗೂ ಒಂಥರ ಬಹಳ ಆಸೆ ಇದೆ, ಅಲ್ಲಿ ಹೋಗಕ್ ನಮ್ಗೆ ಅವಕಾಶ ಸಿಕ್ಕಿದ್ರೆ ಹೋಗ್ಬೋದು.
ಸಿಗ್ತಾ ಇಲ್ಲ, ಅದಕ್ಕೋಸ್ಕರ ನಿಮ್ಗೆ ಒಂದು ಪ್ರೋತ್ಸಾಹ ಕೊಟ್ಟೊಂದು
ಎಲ್ಲರೂ ಒಂದು ಇದ್ ಮಾಡಿದ್ರೆ ನಾವು ಹೋಗ್ಬೋದು ಅಂತ ಒಂದು ಆಸೆ ಇದೆ.
ಒಳ್ಳೇದ್ ಮಾಡಿ. ಈ ವಿಡಿಯೋ ಎಲ್ಲಾ ಕಡೆ ಶೇರ್ ಮಾಡಿ, ಎಲ್ಲರೂ ಯಾರಾದ್ರೂ ಒಬ್ರು ನಮ್ಗೆ ಈ ಅವಕಾಶ ಕೊಡಕ್ಕೆ, ತಲುಪಿಸ್ಕೊಡಕ್ಕೆ ಮಾಡ್ಬೋದು.
ಶೇರ್ ಮಾಡಿ. ಪ್ರೋತ್ಸಾಹ ಮಾಡಿ ಅಂತ ಕೇಳ್ತೀವಿ ಅಷ್ಟೇ.
ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟೊತ್ತು ಅವ್ರ ಕಷ್ಟದ ಬಗ್ಗೆ, ಹಾಗೆ ಅದೇ ರೀತಿಯಾಗಿ ತುಂಬಾ ಕಷ್ಟಪಡ್ತಾ ಇದ್ದಾರೆ. ಆದಷ್ಟು ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಅವರ ನಂಬರನ್ನ ಡಿಸ್ಕ್ರಿಪ್ಷನ್ ಒಳಗೆ ಕೊಟ್ಟಿರ್ತೀನಿ ಹಾಗೂ ಇಲ್ಲಿ ಲೈನ್ ಮೇಲೆ ಕೊಟ್ಟಿರ್ತೀನಿ ಅಂತ ಹೋಗಿ ನೋಡಿ ಚೆಕ್ ಮಾಡ್ಕೊರಿ. ಅವ್ರಿಗೆ ಆದಷ್ಟು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಹೆಲ್ಪನ್ನು ಮಾಡಿ ಅಂತ ಈ ವಿಡಿಯೋ ಮುಖಾಂತರ ಕೇಳ್ಕೊಳ್ತಾ, ಮತ್ತು ಅದೇ ರೀತಿಯಾಗಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಾ ಇದ್ದೀನಿ. ಇಲ್ಲಿವರೆಗೂ ವೆಯ್ಟ್ ಮಾಡ್ತಾರೆ. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.